ನಿಮಗೂ ಹೀಗೆ ಅನ್ನಿಸ್ತಿದ್ಯಾ? ಮೈಸೂರನ್ನ ಮೈಸೂರಾಗಿ ಇರೋದಕ್ಕೆ ಬಿಡ್ತಾ ಇಲ್ಲ. ಈಗ ಮತ್ತೆ ಅಭಿವೃದ್ಧಿ ಹೆಸರಲ್ಲಿ ಮೈಸೂರಲ್ಲಿ ಮೊದಲೇ ಒಂದು ಫ್ಲೈಓವರ್ ಇದೆ, ಈಗ ಇನ್ನೊಂದು ಫ್ಲೈಓವರ್ ಆಗ್ತಿದೆ. ಮತ್ತೆ ಮತ್ತೆ ಫ್ಲೈಓವರ್ಗಳು ಮಾಡಬೇಕು ಅಂತಿದ್ದಾರೆ. ಎಲ್ಲಿ ನೋಡಿದ್ರು ಈ ಹಿಂದಿ ವಾಲದವರು ಮತ್ತೆ ಕೇರಳದವರು ಅವರು ಇವರೇ ಕಾಣಿಸ್ತಾರೆ. ನಮ್ಮ ದಸರಾ ಹಬ್ಬದಲ್ಲಂತೂ ಕನ್ನಡದವ್ರನ್ನೇ ನೋಡಲಿಲ್ಲ, ಜಾಸ್ತಿ ಕೇರಳದವ್ರನ್ನೇ ನೋಡಿದ್ದು. ಆಮೇಲೆ ಮುಂದೆ ಒಂದಿನ ಮೈಸೂರು ಬೆಂಗಳೂರು ಥರ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕೆಂದರೆ ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತ ಎಲ್ಲಿ ನೋಡಿದ್ರು ಹಿಂದಿಯವರು. ಮತ್ತೆ ಟ್ರಾಫಿಕ್ ಜಾಮು, ಟ್ರಾಫಿಕ್ ಸಿಗ್ನಲ್ಗಳು ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ ತುಂಬ. ಜನ ಜನ ಇಲ್ಲದೆ ಇರೋ ಕಡೆ ಎಲ್ಲ ಜನಗಳು ಜಾಸ್ತಿ ಕಾಣಿಸ್ತಾರೆ. ಎಲ್ಲರೂ ಬಂದು ಹೋಗಿ, ಬೇಡ ಅಂತನಲ್ಲ, ಕೇರಳದವ್ರು ಬನ್ನಿ, ಎಲ್ಲರೂ ಬಂದು ಹೋಗಿ. ಆದರೆ ಇಲ್ಲೇ ಉಳ್ಕೊಂಡ್ಮೇಲೆ ನಮ್ಮ ಭಾಷೆ ಕಲಿಬೇಕು. ನಮ್ಮ ಭಾಷೆನೂ ಕಲಿಯಲ್ಲ, ಏನೂ ಇಲ್ಲ. ನಮ್ಮ ಮೇಲೆ ದಬ್ಬಾಳಿಕೆ. ಆಮೇಲೆ ಕಂಪ್ಲೇಂಟ್ಗಳು ನೋಡ್ತೀರಾ ಎಷ್ಟೆಷ್ಟು ಬೆಂಗಳೂರಲ್ಲಿ ನೋಡ್ತಿರ್ತೀರಲ್ಲ, ನೀವೇ ನೋಡಿರ್ತೀರ ವೀಡಿಯೋಗಳನ್ನ. ಆ ಥರ ಎಲ್ಲ ಆಗುತ್ತೆ ಮುಂದೆ ನಮ್ಮ ಮೈಸೂರನ್ನು. ನಮ್ಮ ಮೈಸೂರನ್ನ ಮೈಸೂರು ಥರ ಇರೋದಕ್ಕೆ ಬಿಡಿ ಪ್ಲೀಸ್. ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ. ಆಮೇಲೆ ನಾವು ಓಟ್ ಹಾಕಿರೋ ಪ್ರಜೆಗಳು ಅವರಂತೂ ಅದೇನು ಮಾಡ್ತಾ ಇರೋ ಏನೂ ಒಂದು ಗೊತ್ತಿಲ್ಲ. ಅವ್ರಿಗೆ ಈ ವಿಷಯ ತಲುಪೋ ಗಂಟ ಶೇರ್ ಮಾಡಿ, ಗೊತ್ತಾಗಲಿ ಅವ್ರಿಗೂ. ಒಂದು ಸ್ವಲ್ಪ ಸ್ವಲ್ಪ ದಿನ ಹೋದ್ಮೇಲೆ ನಾವು ಸ್ಟೇಟಸ್ ಹಾಕಿ ತೋರಿಸ್ಬೇಕಾಗತ್ತೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲಾಂದರೆ ಎರಡು ಸಾವಿರದ ಹದಿನೈದರಲ್ಲಿ ಈ ಥರ ಹೆಂಗೆಂಗೋ ಇತ್ತು, ಈ ಥರ ಆಗಿದೆ ನೋಡ್ರಪ್ಪ, ಎಷ್ಟು ಬೆಳೆದ್ಬಿಟ್ಟಿದೆ ನಮ್ಮ ಮೈಸೂರು ಅಂತ. ಆಮೇಲೆ ಜಗಳನೂ ಆಡಬೇಕಾಗತ್ತೆ. ನಿಮಗೂ ಇದೇ ಥರ ಅಭಿಪ್ರಾಯಗಳಿದ್ದರೆ ನೋಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಏನು ಎತ್ತ ಅಂತ.